ಅವರು ಮಾದಾಪುರ ವೆಂಕಟಸ್ವಾಮಿ ನಾಯ್ಡು ಅವರ ಮಗ ಸುಬ್ಬಯ್ಯ ನಾಯ್ಡು, ಇಲ್ಲೇ ಪಕ್ಕದಲ್ಲಿರುವ ಮಾದಾಪುರ. ನಮ್ಮ ಮಾವನವರ ತಂದೆಗೆ ಪ್ಲೇಗ್ ಬಂದಾಗ ಮನೆಯಿಂದ ಹೊರಗಾಕ್ಬಿಟ್ರಂತೆ. ಅವ್ರ ತಾಯಿ ಎಲ್ಲೆಲ್ಲೋ ಹುಡ್ಕೊಂಡು ಹುಡ್ಕೊಂಡು ಬಂದು ಈ ಸರಗೂರಲ್ಲಿ ಸೇರ್ಕೊಂಡ್ರಂತೆ. ಸೇರ್ಕೊಂಡು ಅಲ್ಲಿ ಇಲ್ಲಿ ಕೂಲಿ ನಾಡಿ ಮಾಡಿ ಗಂಡನನ್ನ ಕೆಲವು ಕಾಲ ಸಂರಕ್ಷಣೆ ಮಾಡಿದ್ರು. ಆದರೂ ಆ ಪ್ಲೇಗು ಅನ್ನೋ ರೋಗ ಅಷ್ಟು ಭಯಂಕರವಾಗಿತ್ತು ಆ ಕಾಲದಲ್ಲಿ. ಅವರು ತೀರ್ಕೊಂಡ್ರು. ತೀರ್ಕೊಂಡಾದ್ಮೇಲೆ ಮಗನ್ನು ಅವರು ಜಮೀನಲ್ಲಿ ಕೆಲಸ ಮಾಡಿಕೊಂಡು ಜೀವನ ಸಾಗಿಸ್ತಾ ಇದ್ರಂತೆ. ಹೀಗೆ ಸಾಗಿಸ್ತಾ ಇರ್ಬೇಕಾದ್ರೆ ಸುಬ್ಬಯ್ಯ ನಾಯ್ಡು ಅವರು ದನ ಕಾಯೋ ಕೆಲಸ ಮಾಡ್ತಾ ಇದ್ರಂತೆ. ದನ ಕಾಯ್ಕೊಂಡಿರ್ಬೇಕಾದ್ರೆ ಅವ್ರಿಗೆ ಹಾಡು, ಇವಾಗ ಮಕ್ಳು ನೋಡಿದ್ರೇನೆ ಗೊತ್ತಾಗತ್ತೆ ಎಂಥ ಪ್ರತಿಭಾನ್ವಿತರು, ಆವಾಗಲೂ ಇದ್ರು ಇವಾಗಲೂ ಇದ್ದಾರೆ ಅಂತ. ಹಾಡು ಕೇಳಿಸ್ತಾ ಇತ್ತಂತೆ, ಪೌರಾಣಿಕ ನಾಟಕದ ಹಾಡುಗಳು ಅದೆಲ್ಲ ಕೇಳಿಸ್ತಾ ಇದ್ದಾಗ ದನ ಹೊಡ್ಕೊಂಡು ಹೋಗ್ಬೇಕಾದ್ರೆ ಹೋಗ್ತಾ ಬರ್ತಾ ಅಲ್ಲಿ ರಿಹರ್ಸಲ್ ಮಾಡ್ತಾ ಇದ್ರೆ ಅದನ್ನ ಕೇಳ್ಕೊಂಡು ಅವರು ಆನಂದವಾಗಿ ಅದನ್ನ ಕಿವಿ ಮೇಲೆ ಹಾಕೊಂಡು ಹಾಗೆ ಕಲ್ತ್ಕೊಂಡು ಆ ದನ ಕಾಯ್ಬೇಕಾದ್ರೆ ಆ ಹಾಡುಗಳನ್ನ ಹೇಳ್ಕೊಂಡು ಹೋಗ್ತಾ ಇದ್ರಂತೆ. ಅದು ಭಕ್ತ ಪ್ರಹ್ಲಾದ ನಾಟಕ. ಇವರ ಅದೃಷ್ಟಕ್ಕೋ ಆ ಹುಡುಗನ ದುರಾದೃಷ್ಟಕ್ಕೋ ಆ ಪ್ರಹ್ಲಾದನ ಪಾತ್ರ ಮಾಡ್ತಾ ಇದ್ದ ಹುಡುಗನಿಗೆ ನಾಳೆ ನಾಟಕ ಅಂದ್ರೆ ಇವತ್ತು ವಿಪರೀತ ಜ್ವರ ಬಂದ್ಬಿಡ್ತಂತೆ. ಎಲ್ಲರೂ ತಲೆ ಮೇಲೆ ಕೈ ಹೊತ್ಕೊಂಡು ಕೂತ್ಕೊಂಡಾಗ ಏನ್ ಮಾಡೋದು ಏನ್ ಮಾಡೋದು ಅಂದ್ರೆ ಈ ಹುಡುಗ ದನನ ಓಡಿಸ್ಕೊಂಡು ಹೋಗ್ತಾ ಇರೋನು, ನಾನ್ ಹೇಳ್ತೀನಿ ನಾನ್ ಹೇಳ್ತೀನಿ ಹಾಡೆಲ್ಲ ಬರುತ್ತೆ ನನಗೆ ಹೇಳ್ತೀನಿ ಅಂದ್ರಂತೆ. ಏ ಹೋಗೋ ದನ ಕಾಯ್ಕೊಳ್ಳೋ ಹೋಗೋ ನಿನ್ಗೇನ್ ಬರುತ್ತೆ ಅಂತ ಅವ್ರ ಗುರುಗಳೆಲ್ಲ. ಆಮೇಲೆ ನೋಡಿದ್ರೆ ಆ ಹುಡುಗ ಇಲ್ಲ ನಾನು ಹಾಡು ತೋರಿಸ್ತೀನಿ ಅಂತ ಅಂದ್ಬಿಟ್ಟು ಹಾಡು ತೋರಿಸಿದ್ರಂತೆ. ಅವ್ರಿಗೆಲ್ರಿಗೂ ಆಶ್ಚರ್ಯ ಆಯ್ತಂತೆ. ಆಮೇಲೆ ಅವರೇ ಭಕ್ತ ಪ್ರಹ್ಲಾದನ ಪಾತ್ರ ಮಾಡಿದ್ರಂತೆ. ಒಂದ್ ಚಪ್ಪಾಳೆ ಬರ್ಲಿ ಅದಕ್ಕೆ. ನಮ್ಮ ಮಾಮ ನೋಡೋದಕ್ಕೆ ತುಂಬಾ ಸುಂದರ, ಕೆಂಪು ಬಣ್ಣ, ಕಪ್ಪು ಗುಂಗುರು ಕೂದಲು, ಆದ್ರೆ ಅಷ್ಟೇನು ಎತ್ತರ ಇರ್ಲಿಲ್ಲ. ಆಗ ಇನ್ನು ಪುಟ್ಟ ಹುಡುಗ ಅಲ್ವಾ, ಅದೇ ಯಾರಾದ್ರೂ ನೋಡಿದ್ರೆ ಅಯ್ಯೋ ಎಷ್ಟು ಚೆನ್ನಾಗಿದ್ದಾನಪ್ಪ ಈ ಹುಡುಗ, ಎಷ್ಟು ಚೆನ್ನಾಗಿದ್ದಾನಪ್ಪ ಹುಡುಗ ಅಂತ ಅನ್ಕೋತಾ ಇದ್ರಂತೆ. ಹಾಗೆ ಇವ್ರಿಗೆ ನಾಟಕದ ಗೀಳೆ ಹತ್ತು ಬಿಡ್ತಂತೆ. ಆವಾಗ ಅವ್ರ ತಾಯಿಗೆ, ಓ ನಾಟಕ ಅಂದ್ರೆ ಗೊತ್ತಲ್ಲ, ಓ ಕೆಟ್ಟ ಮಗ ಹಾಳಾಗ್ತಾನೆ, ಪೋಲಿ ಬಿದ್ದು ಹೋಗ್ತಾನೆ ಅಂದ್ಬಿಟ್ಟು ಈ ಊರಲ್ಲಿ ಇರೋದೇ ಬೇಡ ಅಂತ ಅಂದ್ಬಿಟ್ಟು ಅವರು ಮೈಸೂರಿಗೆ ಕರ್ಕೊಂಡು ಹೋಗ್ಬಿಟ್ರಂತೆ. ಮತ್ತೆ ಇಲ್ಲಿ ನಮ್ಮ ಕಾರ್ತಿಕ್ ಅವರು ಹೇಳ್ದ ಹಾಗೆ ಅಲ್ಲಿ ಅನಂತರಾವನ್ನವರು ಮತ್ತೆ ಬೇರೆ ಗುರುಗಳು ಅವ್ರಿಗೆಲ್ಲ ಸಿಕ್ಕಿ ಅವ್ರಿಗೆ ಭಾಷೆ, ಕನ್ನಡ ಭಾಷೆಯನ್ನ ಕಲಿಸ್ತಾ ಹೋದ್ರು. ಕನ್ನಡ ಭಾಷೆ ಅನ್ನೋದು ಕಬ್ಬಿಣದ ಕಡಲೆ ಅಂತ ಹೇಳ್ತಾ ಇದ್ರು. ಎಂಥ ಸುಂದರವಾದ ಭಾಷೆ ನಮ್ಮದು.
ಮಹನೀಯರು ಎಷ್ಟೋ ಜನ ಹೇಳಿದ್ದಾರೆ, ಕನ್ನಡಕ್ಕೆ ಮಾತ್ರ ಒಂದು ಪೇಟ ಇರೋದು, ಕಿರಿ ಇದು ಏನಂತಾರೆ ಅದಕ್ಕೆ, ಪೀಠನೇ, ಕಿರಿ ಕಿರೀಟ ಅಲ್ಲ, ಪೇಟ, ಪೀಠ ಇರೋದು. ಕಾ ತಲೆಗಟ್ಟು ಕಾ ತಲೆಗಟ್ಟು, ತಲೆಗಟ್ಟೋದು ಅಂತಂದರೆ ಹೆಂಗೆ? ಎಲ್ಲರೂ ಸಾಮಾನ್ಯವಾಗಿ ಎಲ್ಲೇ ಹೋಗಲಿ, ಒಂದು ಮದುವೆ ಮುಂಜಿಲ್ ಮಾಡಲಿ, ಒಂದು ಟವಲ್ನಾದರೂ ತಲೆಗೆ ಸುತ್ತಕೊಂಡು ಅದು ಹಾರೆ ಇಟ್ಕೊಡೋದು ಅದನ್ನೆಲ್ಲ ಮಾಡ್ತಾರಲ್ಲ, ಹಾಗೆ ನಮ್ಮ ಕನ್ನಡದ ಭಾಷೆ ನಾವು ಏನು ಮಾತಾಡ್ತೀವೋ ಅದನ್ನೇ ಬರಿತೀವಿ, ಏನು ಬರಿತೀವೋ ಅದನ್ನೇ ಹೇಳ್ತೀವಿ ಅಂತ ಹಿರಿಯರೆಲ್ಲ ಹೇಳಿದ್ದಾರೆ. ಅಂತ ಸುಂದರವಾದ ಭಾಷೆ. ಸೊ ಆ ಭಾಷೆಯನ್ನೆಲ್ಲ ನಮ್ಮ ಮಾವನವರು ಆ ಗುರುಗಳಿಂದ ಕಲಿತು ಅವರಲ್ಲಿ ಹೋದಾಗ ಅವ್ರಿಗೆ ಒಳ್ಳೆ ಭಾಷೆ ಮೇಲೆ ಹಿಡಿತಾ ಇತ್ತು. ಹಿಡಿತಾ ಸಿಕ್ಕಿ ಅವರು ಒಂದು ಸಾಹಿತ್ಯ, ಅವರು ಗುಬ್ಬಿ ಕಂಪನಿಲಿ ಸೇರಿ ನಾನಾ ಕಂಪನಿಗಳಲ್ಲಿ ಕೆಲಸ ಮಾಡಿ ತುಂಬ ಕಷ್ಟಗಳನ್ನು ಅನುಭವಿಸಿ ದೊಡ್ಡ ನಟರಾದರು. ಗುಬ್ಬಿ ಕಂಪನಿಯಲ್ಲಿ ಮೊದಲನೇ ಬಾರಿಗೆ ಅವರು, ಏ ನೀನು ಸರಿ ಇಲ್ಲ, ನೀನು ಸಣ್ಣಕ್ಕಿದೆಯಾ, ಮೈಕಟ್ಟು ಚೆನ್ನಾಗಿಲ್ಲ, ನೀನು ಆಗೋದಿಲ್ಲ ಅಂತ ಬೇಡ ಅಂದ್ಬಿಟ್ಟಿದ್ರಂತೆ. ಆಮೇಲೆ ಅವರು ಗರಡಿ ಮನೆಗೆ ಸೇರಿಕೊಂಡು ಆ ಗರಡಿ ಮನೆಯಲ್ಲಿ ಆ ಎಕ್ಸರ್ಸೈಸ್ ಎಲ್ಲ ಮಾಡಿ ಮತ್ತೆ ಒಂದು ದೃಢ ಕಾಯವನ್ನು ಗಳಿಸ್ಕೊಂಡು ಮತ್ತೆ ಗುಬ್ಬಿ ಕಂಪನಿಗೆ ಹೋದಾಗ ನಾಯ್ಡು ಅವ್ರಿಗೋಸ್ಕರನೇ ಕತೆಗಳನ್ನು ಬರೆಸ್ತಾ ಇದ್ರಂತೆ. ಅಷ್ಟು ಫೇಮಸ್ ಆಗೋದು, ಮೂಕಿ ಚಿತ್ರಗಳನ್ನು ಮಾಡಿದ್ರು. ಆಮೇಲೆ ಕನ್ನಡದ ವಾಕ್ಚಿತ್ರದ ಪ್ರಥಮ ನಾಯಕ ನಟ, ಕನ್ನಡ ಚಿತ್ರವನ್ನೇ ರೂಪಿಸಿದವರು ಸುಬ್ಬಯ್ಯ ನಾಯ್ಡು ಅವರು ಹಾಗೂ ಆರ್ ನಾಗೇಂದ್ರ ರಾವ್ರವರು. ಅವರಿಂದ ಇವತ್ತು ಕನ್ನಡ ಚಿತ್ರರಂಗ ಎಷ್ಟು ಬೆಳೆದಿದೆ. ಈ ಸರಗೂರಿನ ಹುಡುಗ ಎಷ್ಟು ಕನ್ನಡ ಚಿತ್ರರಂಗವನ್ನ ಪ್ರಪಂಚವೆಲ್ಲ ಮಾತನಾಡೋ ಹಾಗೆ ಮಾಡಿದ್ದಾರೆ ಅಂದರೆ ಎಷ್ಟು ಎಷ್ಟು ಕಲಾವಿದರು ಬರ್ತಾ ಇದ್ದಾರೆ ಬರ್ತಾ ಇದ್ದಾರೆ ನೋಡೋದಕ್ಕೆ ಎಷ್ಟು ಆನಂದವಾಗುತ್ತೆ. ಹಾಗೆ ಅವರ ಮಗ ಲೋಕೇಶ್ ಅವರು, ಅವರ ಪಾತ್ರಗಳನ್ನೆಲ್ಲ ನೀವು ನೋಡಿದ್ದೀರಾ. ಭೂತಯ್ಯನ ಮಗ ಅಯ್ಯೋ ಆಗಿರ್ಬೋದು, ಪರಸಂಗದ ಗೆಂಡೆ ತಿಮ್ಮ ಆಗಿರ್ಬೋದು, ಭುಜಂಗಯ್ಯನ ದಶಾವತಾರ ಆಗಿರ್ಬೋದು, ಪ್ರತಿಯೊಂದು ಪಾತ್ರದಲ್ಲೂ ಅವರು ಅಭಿನಯಿಸಿ ಸುಬ್ಬಯ್ಯನಾಡುಗಳನ್ನು ಮತ್ತೆ ಹುಟ್ಟಿಸಿದ್ರು, ಮತ್ತೆ ಜೀವಂತಗೊಳಿಸಿದ್ರು ಅಂತ ಪ್ರೇಕ್ಷಕರೆಲ್ಲ ಹೇಳ್ತಾ ಇದ್ರು. ಓ, ಸುಬ್ಬಯ್ಯನಾಡು ಅವ್ರ ಮಗ, ಅದಕ್ಕೆ ಹೀಗೆ ಮಾಡೋದು ನಟನೆ, ಹಬ್ಬ ಹಬ್ಬ ಅಂತ. ಇವನ್ ರಾಜ್ಕುಮಾರ್ ಅವರು ಅವ್ರು ಮಾಡಿದಂಥ ಪಾತ್ರಗಳು ನನ್ನಿಂದ ಮಾಡೋಕ್ಕಾಗ್ತಾ ಇರಲಿಲ್ಲ ಅಂತ ಹೇಳಿಕೆ ಕೊಟ್ಟಿದ್ರು. ಅದು ಅವರ ದೊಡ್ಡತನ ಮತ್ತು ಲೋಕೇಶ್ ಅವರ ಹಿರಿಮೆ ಕೂಡ. ಮತ್ತು ಅವರದ್ದೇ ಪ್ರೊಡಕ್ಷನಲ್ಲಿ ಮಾಡಿದ ಭೂಮಿಗೆ ಬಂದ ಭಗವಂತ, ಅದನ್ನು ನೋಡಿಬಿಟ್ಟು ಅಯ್ಯೋ ನಮ್ಮ ಯಜಮಾನರನ್ನ ನೋಡಿದ ಹಾಗೆ ಆಗತ್ತೆ, ನಮ್ಮ ಯಜಮಾನರನ್ನ ನೋಡಿದ ಹಾಗೆ ಆಗತ್ತೆ ಅಂತ ಹೇಳಿದರು. ಆದರೆ ಇಬ್ಬರು ಯಾವತ್ತು ಒಟ್ಟಿಗೆ ಸಿನಿಮಾ ಮಾಡಿಲ್ಲ, ಜೊತೆಯಲ್ಲಿ ಅನುಭವಿಸಿಲ್ಲ. ಯಾಕಂದರೆ ಇಬ್ಬರೂ ಈಕ್ವಲ್. ಪ್ರೇಕ್ಷಕರು ಯಾರನ್ನು ಮೆಚ್ಚುತ್ತಾರೆ, ಯಾರನ್ನು ಮೆಚ್ಚಬೇಕು, ಯಾರನ್ನು ಬಿಡಬೇಕು ಅಂತ ಕನ್ಫ್ಯೂಸ್ ಆಗುತ್ತೆ. ಈ ಕನ್ಫ್ಯೂಸೇ ಬೇಡ ಅಂದ್ಬಿಟ್ಟು ಇಬ್ಬರು ಒಟ್ಟಿಗೆ ಅಭಿನಯಿಸಲೇ ಇಲ್ಲ. ಆದರೆ ಲೋಕೆ ರಾಜ್ಕುಮಾರ್ ಅವರ ಪ್ರೊಡಕ್ಷನಲ್ಲಿ ಲೋಕೇಶ್ ಅವರು ಕೆಲಸ ಮಾಡ್ತಾ ಹೋದರು. ನಾನು ಮಾಡಿದ್ದೀನಿ. ನಾನು ಬಂದು ಅವರ ನೂರ ಇಪ್ಪತ್ತೈದನೇ ವರ್ಷದ್ದು ನಮ್ಮ ಮಾವನವರ ಶತಮಾನೋತ್ಸವ ಮಾಡಬೇಕು ಅಂತ ಅಂದ್ಬಿಟ್ಟು ನಾನು ಇಲ್ಲೆಲ್ಲ ಬಂದು ನಾಟಕ ಮಾಡಿದೆ. ಹೆಗ್ಗಡದೇವನ ಕೋಟೆಯಲ್ಲಿ ನಾಟಕ ಮಾಡಿಸ್ದೆ, ಮಾದಾಪುರದಲ್ಲಿ ಮಾಡಿಸ್ದೆ, ಮೈಸೂರಲ್ಲಿ ಮಾಡಿಸ್ದೆ. ಆದರೆ ಜನ ಹಿಂಗೇನೆ ಬಂದು ಒಂದು ಫೋಟೋ ಕೊಡಿ, ಒಂದು ಫೋಟೋ ಕೊಡಿ ಅಷ್ಟೇ ಹೊರತು ನಾಟಕಕ್ಕೆ ಯಾರೂ ಎನ್ಕರೇಜ್ ಕೊಡಲಿಲ್ಲ. ಅದು ನಂಗೆ ತುಂಬಾ ಬೇಜಾರಾಯಿತು. ಆದರೆ ಈಗ ನೋಡಿ, ನಮ್ಮ ಸಂಸ್ಕೃತಿಯನ್ನು ಉಳಿಸ್ಬೇಕು ಅಂತ ನಮ್ಮ ರಾಜಕಾರಣಿಗಳು ಎಲ್ಲರೂ, ಈ ಊರಿನ ಜನತೆ ಆಗಿರ್ಬೋದು, ಈ ಸುತ್ತಮುತ್ತಲಿನ ಜನತೆ ಆಗಿರ್ಬೋದು, ಎಲ್ಲರೂ ಎಷ್ಟು ಚೆನ್ನಾಗಿ ಪ್ರೋತ್ಸಾಹ ಮಾಡಿ ಈ ಊರು ಈಗ ತಾಲೂಕು ಮಟ್ಟಕ್ಕೆ ಬೆಳೆದಿದೆ. ನಾನು ಸರಗೂರು ನೋಡೇ ಇರಲಿಲ್ಲ, ಹೆಗ್ಗಡದೇವನ ಕೋಟೆಯಿಂದ ಹಾಗೆ ಹೋಗ್ಬಿಟ್ಟಿದ್ದೆ. ಇವತ್ತು ನಮ್ಮ ಕಾರ್ತಿಕ್ ಅವರು ನಮ್ಮ ಮಾವನವರು ಇದ್ದಂಥ ಮನೆ ಅದು ಇದು ಎಲ್ಲವನ್ನು, ಅವರು ದನ ಕಾಯ್ತಾ ಇದ್ದಂಥ ಜಾಗ, ಆ ಅರಳಿ ಕಟ್ಟೆ ಎಲ್ಲವನ್ನು ತೋರಿಸಿದ್ರು. ಆ ನದಿ ಸರಗೂರು ಸರದಂತೆ ಸುತ್ತ ಹಾಕೊಂಡರೆ ಊರಿಗೆ ಅಬ್ಬಾ ಅಬ್ಬಾ ಅಬ್ಬಾ, ಎಂಥ ಸಮೃದ್ಧಿ ನಿಮಗೆ, ಎಂಥ ಸಮೃದ್ಧಿ ಆದ ಜನ ನೀವು. ನಿಮ್ಗೆ ಇಲ್ಲಿ ಏನು ಕಡಿಮೆ ಇದೆ, ಏನು ಕಡಿಮೆ ಇದೆ, ಕ- ಪ್ರಕೃತಿನೇ ನಿಮ್ಮ ಪಾಲಿಗಿದೆ, ಜನಗಳು ನಿಮ್ಮ ಜೊತೆಯಲ್ಲಿದ್ದಾರೆ, ಎಲ್ಲ ಗುರು ಹಿರಿಯರು ನಿಮ್ಮ ಜೊತೆಯಲ್ಲಿದ್ದಾರೆ. ಮಠಾಧೀಶರಲ್ಲೂ ಊಟ ಮಾಡ್ಕೊಂಡು ಬಂದ್ವಿ. ಎಷ್ಟೋ ಜನ ಬಡವರಿಗೆ ಬರೀ ಏನು ಉಚಿತವಾಗಿ ಊಟವನ್ನು ಉಣಬಡಿಸ್ತಾ ಇದ್ದಾರೆ ಅಂದರೆ ಮಠಗಳು ಇರೋದೇ ಆತಕ್ಕೆ ವಿದ್ಯಾದಾನ ಮಾಡ್ತಾರೆ, ಈಗ ಬದುಕನ್ನು ಕಟ್ಟಿಕೊಡ್ತಾರೆ. ಅಂಥ ಗುರುಗಳಿಗೆ, ಅಂಥ ಹಿರಿಯರಿಗೆ ಇಲ್ಲಿ ವೇದಿಕೆ ಮೇಲೆ ಕುಳಿತು ನಮ್ಮ ನಾಡನ್ನು ಕಟ್ತಾ ಇರುವ ಎಲ್ಲ ಎಲ್ಲ ರಾಜಕಾರಣಿಗಳಿಗೂ ಸರ್ ಹೀಗೆ ನಿಮ್ಮ ಸೇವೆಯನ್ನು ಮುಂದುವರಿಸಿ ಅಂತ ಹೇಳಿ ನಮ್ಮ ಕಾರ್ತಿಕ್ ಅವರು ರಿಸರ್ಚ್ ಮಾಡ್ತಾ ಇದ್ದಾರೆ. ಈ ಮಣ್ಣಿನಿಂದ ಹೋದವರು ಏನೇನನ್ನು ಗಳಿಸಿದ್ದಾರೆ ಅಂತ ನೀವು ಅವರ ಬಾಯಲ್ಲೇ ನೀವು ಕೇಳಬೇಕು. ಎಷ್ಟು ಕಷ್ಟಪಡ್ತಾರೆ ಅಂದರೆ ಅವ್ರು ನೋಡಿದ್ರೆ ನನಗೆ ಊಟ ತಿಂಡಿ ಏನು ಬೇಡ, ಆ ಇಲ್ಲಿ ಯಾರು ಏನು ಮಾಡಿದ್ದಾರೆ, ಇಲ್ಲಿ ಏನಿದೆ, ಇಲ್ಲೇನು ಸಿಗುತ್ತೆ ಅಂತ ಹುಡುಕಾಟ ಹುಡುಕಾಟ ಅದರಲ್ಲಿ ತೊಡ್ಕೊಂಡಿದ್ದಾರೆ. ಅವರ ಈ ಕಾರ್ಯಕ್ಕೆ ಯಶಸ್ಸು ಸಿಗಲಿ, ಈ ನಮ್ಮ ಸರಗೂರು ಮೈಸೂರಿಗಿಂತ ಚೆನ್ನಾಗಿ ಬೆಳೀಲಿ ಅಂತ ಆ ದೇವರಲ್ಲಿ ಬೇಡ್ಕೊತೀನಿ.